ಖುಷಿ ಆಯ್ತಾ?
ತುಂಬಾನೇ ಖುಷಿ ಆಯ್ತು. ಅದು ಹೂವ ಬಿತ್ತಲ್ಲ, ಸ್ವಲ್ಪ ಡಿಲೇ ಆದ್ರೂನು ಹೂವ ಬಿತ್ತು, ಅದರಿಂದ ತುಂಬಾ ಖುಷಿ ಆಯ್ತು.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಇವತ್ತು ಗುರುವಾರ ರಾಯರ ಪೂಜೆಗೆ ರೆಡಿ ಮಾಡ್ತಿದ್ವಿ. ಹೋದ ವಾರ ನಾನು ಇರಲಿಲ್ಲ, ಹಾಗಾಗಿ ಪೂಜೆ ಮಾಡೋಕ್ಕಾಗಿಲ್ಲ. ಈ ವಾರ ಹೂವು ಎಲ್ಲ ತೊಗೊಂಡು ಬಂದಿದ್ದೀನಿ. ಈಗ ಅಲಂಕಾರ ಸ್ಟಾರ್ಟ್ ಮಾಡಬೇಕು.
ನನ್ನ ಹೆಸರು ನಾರಾಯಣ.
ನನ್ನ ಹೆಸರು ಸುನೀತಾ.
ಸುನೀತಾ. ನಾವು ಹಿಂಗೆ ಸೌಮ್ಯರ ಮನೆಗೆ ಇವತ್ತು ಬಂದಿದ್ದೀವಿ. ಬಂದಿದ್ದ ಕಾರಣ ಏನಕ್ಕೆ ಅಂದರೆ, ನಾವು ಇಪ್ಪತ್ತೆರಡನೇ ತಾರೀಕು ಮಾರ್ಚಲ್ಲಿ ಒಂದು ಕೆಲಸದ ಮೇಲೆ ಅಂತ ಬಂದಿದ್ದು. ಅದು ಇವರ ಫ್ರೆಂಡ್ ಕಡೆಯಿಂದ ನಮ್ಗೆ ಗೊತ್ತಾಗಿದ್ದು. ಇವರು ಎಷ್ಟೆಷ್ಟೋ ಅಪ್ರೋಚ್ ಮಾಡಿದ್ರು, ನಾವು ಏನಕ್ಕೂ ಇದು ಮಾಡಿರಲಿಲ್ಲ. ಕಡೆ ಬಂದು ರಾಯರ ಹತ್ರ ಒಂದು ಕೇಳ್ದೋ ಯಾವುದೋ ಒಂದು ಕೆಲಸದ ವಿಚಾರವಾಗಿ. ಅದು ಇಮ್ಮಿಡಿಯೇಟ್ ಆಗಿ ಎರಡು ತಿಂಗಳಲ್ಲೇ ನಮ್ಗೆ ನೆರವೇರ್ತು.
ಆ ಕೆಲ್ಸ ನಮಗೆ
ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಬಂದಾಗ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದು, ಆವಾಗ ಒಂದು ಕೋರಿಕೆ, ಒಂದು ಬೇಡಿಕೆ ಇಟ್ಟು, ಸ್ವಾಮಿಯವರೇ ಹಿಂಗಿಂಗೆ ಹೂವು ಏನಾದ್ರು ಕೊಡಂಗಿದೆ, ಪ್ರಸಾದ ಏನಾದ್ರು ಕೊಡಂಗಿದೆ, ಇಟ್ಟು ನೋಡಿ ಅಂದು. ಆ ಕೆಲಸದ ಮೇಲೆ ಇಟ್ಟಿದ ತಕ್ಷಣ ನಮ್ಗೊಂದು ಸ್ವಲ್ಪ ಸ್ವಲ್ಪ ಡಿಲೇ ಆಯಿತು. ಡಿಲೇ ಆಗಿ ಬಿತ್ತು. ಅದಾದಮೇಲೆ ಅವರು ಹೇಳಿದ್ರು, ಇಲ್ಲ ಇನ್ನೊಂದು ಎರಡು ತಿಂಗಳಲ್ಲಾದ್ರೂ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳಿದ್ರು.
ಎರಡು ತಿಂಗಳು ಆ ಕೆಲ್ಸಾನು ಆಯ್ತು. ತುಂಬಾ ಮೀನ್ಸ್ ಎಳೀತು ಅಂತ ಅಂತ ಅಂದ್ಬಿಟ್ಟು ನೋಡಿದ್ವಿ, ಬಟ್ ನಮ್ಗೆ ಕೆಲ್ಸಗಳು ಆಯ್ತು ನಮ್ಗೆ. ಆದ್ರೂ ನಾವ್ ಎರಡು ತಿಂಗಳಿಂದಾನು ಮೀನ್ಸ್ ನಮ್ಮ ಅಷ್ಟೊಂದು ಚೆನ್ನಾಗಿ ನಾವ್ ನಾವ್ ಕೇಳಿದಕ್ಕಿಂತ ಹೆಚ್ಚಾಗೆ ಕೊಟ್ಟು ಹೆಚ್ಚಾಗೆ ಕೊಟ್ಟು ಬ- ಆದ್ರೂ ಆ, ನಮ್ ನಮ್ ಕೈಲಿ ಆಗಿದ್ದು ನಾವ್ ತಗೊಂಬಂದ್ ಕೊಡೋಣ ಅಂತ ಅಂದ್ಬಿಟ್ಟು ಈ ಹೂವನ್ನ ಅರ್ಪಿಸ್ತಾ ಇದೀವಿ ಸ್ವಾಮಿಗೆ.
ಆದರೆ ಯಾವುದೇ ರೀತಿಯ ಬೇಡಿಕೆ ಅನ್ನೋದು ಇರಲಿಲ್ಲ. ನಾವು ಎರಡು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡಿದ್ರು ಅವರು ಸಿಕ್ಕಿರಲಿಲ್ಲ. ಇವಾಗ ನಾವೇ ಬಂದ್ಬಿಡೋಣ ಅಂತ ಬಂದು ದಂಪತಿಗಳು ಕೊಡ್ತಾ ಇದೀವಿ ಹೂವನ್ನ. ಇತ್ತೀಚೆಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸೌಮ್ಯ ಅವ್ರದ್ದು ಇದನ್ನೆಲ್ಲ ನೋಡ್ದು. ಆದರೆ ಯಾರೋ ಒಂದು ಸ್ವಲ್ಪ ಅಪಪ್ರಚಾರ ಅದು ಇದು ಎಲ್ಲ ಏನೋ ಕಾಣಿಸ್ತಾ ಇತ್ತು. ಆದರೆ ಇಲ್ಲಿಗೆ ಬಂದು ನಾವು ನೋಡಿದಾದ್ಮೇಲೆ ಆ ಥರ ಏನೂ ಕಾಣಿಸ್ತಿಲ್ಲ. ಒಂದು ಐದು ರೂಪಾಯಿ ಸೇವೆ ಸಹ ಅವ್ರು ನಮ್ಮ ಕಡೆಯಿಂದ ಎಕ್ಸೆಪ್ಟೇಷನ್ ಏನು ಮಾಡಿರಲಿಲ್ಲ. ಆದ್ರೂ ಹಿಂಗೆ ಹೂವಿಂದ ಒಂದು ಕೊಟ್ಟು ಅದು ಕೆಲಸ ಆಯಿತು. ಇನ್ನೊಂದು ಹೂವಿಗೆ ಅಂತ ಬೇಡಿಕೆ ಇಟ್ಟು ಅದಕ್ಕೆ ಹೂವು ಬೀಳಲೇ ಇಲ್ಲ.
ಬೇಡಿಕೆ ಇಟ್ವಿ, ಅದಿಲ್ಲ. ಎಷ್ಟೊತ್ತಾಗ್ಲಿ ಹೂವ ಬೀಳ್ಲೇ ಇಲ್ಲ. ಅದಕ್ಕೆ ಆ ಕೆಲ್ಸ ನಮ್ಗೆ ಆಗ್ಲೂ ಇಲ್ಲ ಅಂತ ಸುಮ್ನೆ ಆಗ್ದು. ಆಗಿರೋ ಕೆಲ್ಸಕ್ಕೆ ಹೂವ ಅರ್ಪಿಸೋಣ ಅಂತ ಬಂದ್ವಿ.
ಇಲ್ಲಿ ರಾಯರು ಇದ್ದಾರೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಯ್ತು.
ರಾಯರಿದ್ದಾರೆ ಇಲ್ಲಿ, ಖಂಡಿತ ಇದ್ದಾರೆ, ರಾಯರಿದ್ದಾರೆ.
ಎರಡು ತಿಂಗಳಿಂದ ಬರ್ಬೇಕು ಅನ್ಕೊಂಡೆ, ಇವತ್ತು ರಾಯರು
ಹಾ, ಎರಡ್ ತಿಂಗಳಿಂದ ಬರಕ್ಕಾಗ್ತಾನೆ ಇವತ್ತು.
ಅದಕ್ಕೆ.
ಇದು ಬಿಡಿ ಹೂವು ಹಂಗೆ ಇಟ್ಕೊಂಡ.
ಇವರು ನನ್ನ ಫ್ರೆಂಡ್ ಅವರ ಫ್ರೆಂಡು. ಇವರು ನಮ್ಮ ಮನೆಗೆ ಸಡನ್ ಆಗಿ ಬಂದ್ರು. ಅವತ್ತು ಬಂದಾಗ ಇವರು ರಾಯರ ಹತ್ರ ಹೂವ ಪ್ರಸಾದ ಕೇಳ್ಬೇಕು ಅಂದ್ರು. ಸರಿ ಅಂತ ನಾನು ಹೂ ಪ್ರಸಾದನ ಇಟ್ಕೊಟ್ಟೆ. ಇವ್ರದ್ದೇನೋ ಒಂದು ಕೆಲ್ಸ ಆಗ್ಬೇಕಿತ್ತು, ಹಾಗಾಗಿ ನಾನು ಇಟ್ಕೊಟ್ಟಾಗ ಒಂದ್ ಸ್ವಲ್ಪ ನಿಧಾನ ಆಯ್ತು, ಹೂ ಪ್ರಸಾದ ಆಯ್ತು. ಅದಾದ್ಮೇಲೆ ಇನ್ನೊಂದೆರಡು ಪ್ರಶ್ನೆ ಕೇಳಿದ್ರು. ಆ ಅದಕ್ಕೆಲ್ಲ ಸ್ವಲ್ಪ ಕೆಲವೊಂದು ಎರಡು ವಿಷಯದಲ್ಲಿ ಆಗ್ಲಿಲ್ಲ ಅವ್ರಿಗೆ. ಫಸ್ಟ್ ಯಾವ ವಿಷಯವಾಗಿ ಕೇಳ್ಕೊಂಡ್ರೋ ಅದಕ್ಕೆ ರಾಯರು ತುಂಬಾ ಚೆನ್ನಾಗಿ ಒಂದ್ ಸ್ವಲ್ಪ ನಿಧಾನ ಆದ್ರೂ ಪ್ರಸಾದನ ಕೊಟ್ರು. ಅವತ್ತಿವ್ರು ಕೇಳಿದ್ರು, ನಮ್ಗೆ ರಾಯರು ಪ್ರಸಾದ ಕೊಟ್ಟಿದ್ದಾರೆ, ಈಗ ಹರಕೆ ನಾವ್ ಏನ್ ಮಾಡ್ಕೋಬೇಕು, ನಿಮ್ ಮನೆಗೆ ಏನ್ ತಂದ್ಕೊಡ್ಬೇಕು ಅಂತ. ನಾನು ಏನೂ ಬೇಡ, ನಿಮ್ ಕೆಲ್ಸ ಆದ್ರೆ ರಾಯರಿಗೆ ಒಂದ್ ನಮಸ್ಕಾರ ಹಾಕ್ಬಿಡಿ ಸಾಕು ಅಂತ ಹೇಳ್ದೆ. ಆಮೇಲೆ ಅವರು ಒಂದ್ ಎರಡ್ ತಿಂಗ್ಳಾದ್ಮೇಲೆ ಅವ್ರದ್ದು ಅವ್ರ ಏನ್ ಅನ್ಕೊಂಡ್ ಹೋಗಿದ್ರು ಆ ಕೆಲ್ಸ ಆಯ್ತು. ಅದಾದ್ಮೇಲೆ ಅವ್ರು ಇಮಿಡಿಯೇಟ್ಲಿ ನನ್ಗೆ ಫೋನ್ ಮಾಡಿ ಕೂಡ ಹೇಳಿದ್ರು, ಸೌಮ್ಯ ಅವ್ರೆ ಈ ತರ ನಮ್ ಕೆಲ್ಸ ಆಯ್ತು, ನಾವು ನಿಮ್ ಮನೆಗ್ ಬರ್ಬೇಕು, ರಾಯರಿಗೆ ಏನಾದ್ರೂ ನಾವು ಹೂವನಾದ್ರೂ ಅರ್ಪಿಸ್ಬೇಕು ಅಂದ್ರು. ನಾನು ಏನು ಬೇಡ ಹಂಗೆ ಬನ್ನಿ ಅಂದೆ. ಇಲ್ಲ ಹೂವ ತರ್ಬೇಕು ಅಂದ್ರು. ಸರಿ ಅನ್ಬಿಟ್ಟು ನಾನೇನ್ ಮಾಡ್ದೆ, ನೆಗ್ಲೆಕ್ಟ್ ಮಾಡ್ಬಿಟ್ಟೆ. ಇವ್ರ ಮನೆಗ್ ಬರ್ತೀನಿ ಅಂದ್ರುನು ನಾನು ಇಲ್ಲ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಏನೋ ನನಗೂ ಸ್ವಲ್ಪ ಕೆಲ್ಸಗಳಿತ್ತು. ಎರಡು ತಿಂಗಳಿಂದಾನು ಕೂಡ ಇವ್ರು ಮನೆಗ್ ಬರ್ಬೇಕು ಅಂತ ಪ್ರಯತ್ನ ಪಟ್ರು, ಆಗ್ಲಿಲ್ಲ. ರಾಯರಿಗೋಸ್ಕರ ಹೂವ ತುಳಸಿ ಎಲ್ಲ ತಗೊಂಡ್ ಬಂದಿದ್ದಾರೆ. ಆ ಇವರು ಪ್ರತ್ಯಕ್ಷವಾಗಿ ನಮ್ಮ ಮನೆಯಲ್ಲಿ ರಾಯರು ಹೂ ಪ್ರಸಾದ ಕೊಟ್ಟಿರೋದು ಇವ್ರು ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಯಾವ್ದೇ ರೀತಿ ಯಾರ ಹತ್ರನೂ ಅಷ್ಟೇ ನಮ್ಮ ಮನೆಗೆ ಬರ್ಲಿ, ವಿಡಿಯೋ ಕಾಲಲ್ಲಿ ಆಗ್ಲಿ ಒಂದ್ ರೂಪಾಯಿ ಇಸ್ಕೊಳಲ್ಲ. ಒಳ್ಳೇದ್ ಮಾಡ್ತಾ ಇದ್ದೀನಿ, ಕೆಟ್ಟದ್ ಮಾಡ್ತಾ ಇಲ್ಲ. ಇವತ್ತು ಸಾಕ್ಷಿಗೆ ಇವರೇ ಈಗ ನೋಡಿ ಹೂವ ಎಲ್ಲ ತಗೊಂಡ್ ಬಂದಿದ್ದಾರೆ. ಗುರುವಾರ ಇವತ್ತು. ಒಳ್ಳೇದಾಗ್ಲಿ ಮ್ಯಾಮ್ ನಿಮ್ಗೆ, ನೀವೇನ್ ಅನ್ಕೊಂಡಿದೀರಾ ಎಲ್ಲ ಸಕ್ಸಸ್ ಆಗ್ಲಿ.
Hmm thank you thank you so much.
ನಾನು ತುಂಬ ದಿನ ಆಯಿತು ನಾನು ಯಾರಿಗೂ ಹೂವು ಕೇಳ್ತಾ ಇಲ್ಲ. ಮುಂಚೆನೂ ನಾನು ಹೇಳ್ತಿದ್ದೆ, ನಿಮ್ಮ ಮನೆಗಳಲ್ಲಿ ನೀವೇ ಹೂವನ ಇಟ್ಟು ಕೇಳ್ಕೊಳ್ಳಿ ಅಂತ. ಮತ್ತು ನಮ್ಮ ಮನೇಲೂ ಕೂಡ ನಾನು ಯಾರಿಗೂ ಕೂಡ ಹೂವು ಇಟ್ಕೊಡ್ತಿಲ್ಲ. ಇವ್ರು ಆಲ್ರೆಡಿ ತುಂಬ ದಿನದಿಂದ ಕೇಳಿದವರು. ಇವತ್ತು ಅವರು ರಾಯರ ಪೂಜೆಗೆ ಅಂತೇಳಿ ಹೂವನ್ನ ತಗೊಂಡು ಬಂದಿದ್ದಾರೆ. ನಿಮ್ಮ ಮನೇಲಿ ನೀವು ಪ್ರಸಾದನ ಇಟ್ಟು ಕೇಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸುಮ್ಮನೆ ನನಗೆ ಕಮೆಂಟ್ ಮಾಡ್ತೀರಾ, ಪಾಪ ನಿಮಗೂ ಬೇಜಾರಾಗುತ್ತೆ, ನನಗೆ ಹುಷಾರಿಲ್ಲ ಅಕ್ಕ, ಹೆಲ್ತ್ ಪ್ರಾಬ್ಲಮ್ ಅಂತ ಸುಮಾರು ವಿಷಯಗಳನ್ನ ನೀವು ಕಮೆಂಟಲ್ಲಿ ಹಾಕಿದ್ದೀರಾ ನೋಡಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಯಾವತ್ತೂ ನಮ್ಮ ಮನೆಗೆ ಬನ್ನಿ, ನೀವು ನಮ್ಮ ಮನೇಲಿ ಹೂವು ಕೇಳಿ, ನಮ್ಮ ಮನೇಲೇ ರಾಯರಿರೋದು ಅಂತ ನಾನು ಯಾವತ್ತೂ ಹೇಳಿಲ್ಲ. ಎಲ್ಲರ ಮನೇಲೂ ರಾಯರಿದ್ದಾರೆ, ಮನಸ್ಸಲ್ಲಿ ಮನದಲ್ಲಿ ಎಲ್ಲ ಕಡೆನೂ ಇದ್ದಾರೆ. ನಮ್ಮ ಒಳ್ಳೆತನಕ್ಕೆ ಖಂಡಿತ ನಮಗೆ ರಾಯರು ಕೈ ಹಿಡಿತಾರೆ. ಹಾಗೆ ನಿಮ್ಮಲ್ಲೂ ಒಳ್ಳೆತನ ಅನ್ನೋದಿದ್ದರೆ ಖಂಡಿತ ನಿಮ್ಮ ಕೈ ಹಿಡಿತಾರೆ. ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಒಳ್ಳೆತನ ಅಂತ ಅಂದರೆ ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸ್ಬಾರ್ದು, ಕೆಟ್ಟದ್ದನ್ನು ಮಾಡಬಾರ್ದು. ಒಬ್ಬರು ಹಾಳಾಗಲಿ ಅಂತ ನಾವೇನಾದರೂ ನಿಂತ್ಕೊಂಡ್ವಿ ಅಂದರೆ ನಮ್ಮನ್ನು ಭಗವಂತ ಹಾಳು ಮಾಡಿಬಿಡ್ತಾರೆ, ಹೆಂಗೆ ಬೇಕಂಗೆ ಮುರ್ದು ಕುಣಿಸ್ಬಿಡ್ತಾರೆ. ಹಾಗಾಗಿ ಒಳ್ಳೆಯ ಮನಸ್ಸಿಂದ ನಾವು ಮಾಡಿದಂಥ ಕೆಲಸ ಆಗಲಿ, ಒಳ್ಳೇದು ಮಾಡೋದೇ ಆಗಲಿ, ಯಾವುದೇ ಆಗ್ಬೋದು, ಒಳ್ಳೆತನದಿಂದ ಮಾಡಿದ್ದು ನಮಗೆ ರಿಟರ್ನ್ ಬಂದೇ ಬರುತ್ತೆ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಹೂವು ಇಟ್ಟ ಕೇಳಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾರ ಮೇಲೂ ಡಿಪೆಂಡಾಗಿ ನಾವು ಹೆಂಗೆ ಬದುಕಲ್ಲ, ಹಾಗೆ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಹಾಗಾಗಿ ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗಿ ಅಂತ ನಾನು ಹೇಳ್ತೀನಿ. ರಾಯರಿದ್ದಾರೆ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ನೀವು ಪ್ರಸಾದನ ಕೇಳಿ. ಹಾಗೆ ಇವರು ಕೂಡ ಮನೆಗೆ ಬಂದಿದ್ದರು, ಇವ್ರ ಕೆಲಸನೂ ಕೂಡ ಆಯಿತು.
ಇವರು ಯಾರೇ ನಮ್ಮ ಮನೆಗೆ ಬರಲಿ, ನಾನು ಹಾಗೆ ಕಳಿಸಲ್ಲ. ನಮ್ಮ ಮನೇಲಿ ಏನಾದರೂ ಇರಲಿ, ಒಂದು ಲೋಟ ನೀರಿದ್ರೂ ನಾನು ನೀರು ಕೊಟ್ಟು ಕಳಿಸ್ತೀನಿ. ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಪ್ರೀತಿಯಿಂದ ಮಾತಾಡಿಸಿ ನಗ್ನಗ್ತಾ ಕಳಿಸ್ತೀನಿ ಹೊರತು ಯಾವತ್ತೇ ಆಗಲಿ ಅವ್ರು ಬಂದವ್ರ ಹತ್ರ ನಾವು ಈಸ್ಕೋಬೇಕು, ತಿನ್ಕೋಬೇಕು, ಆ ಥರ ಯಾವುದೇ ಥರ ನನಗೆ ಥಾಟ್ ಇಲ್ಲ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ನಮಗೆ ರಾಯರು ಏನು ಕಮ್ಮಿ ಮಾಡಿಲ್ಲ, ನಮ್ಮನ್ನು ಚೆನ್ನಾಗೇ ಇಟ್ಟಿದ್ದಾರೆ. ನಾವು ಬೇರೆಯವ್ರ ದುಡ್ಡಿಂದ ಈಸ್ಕೊಂಡು ರಾಯರ ಹೆಸ್ರು ಹೇಳ್ಕೊಂಡು ಬದುಕೋ ಅವಶ್ಯಕತೆ ಇಲ್ಲ. ರಾಯರು ನಮ್ಮನ್ನು ಆ ಮಟ್ಟಕ್ಕೆ ಇಟ್ಟೂ ಇಲ್ಲ. ನಾವು ಚೆನ್ನಾಗಿದ್ದೀವಿ, ಇರುವಷ್ಟಿಗೆ ನಮ್ಮನೆ ಅಳತೆಗೆ ನಾವು ಚೆನ್ನಾಗಿದ್ದೀವಿ. ಹೊರಗಡೆ ಜನ ಸಾವಿರ ಮಾತಾಡ್ಕೋಬೋದು, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮ ಅಳತೆಗೆ ನಾವು ಚೆನ್ನಾಗಿದ್ದೀವಿ. ನನ್ನ ಬಗ್ಗೆ ಕೆಟ್ಟದಾಗಿ ತಿಳ್ಕೊಬೇಕು ಜನ ಅಂತ ಒಂದಷ್ಟು ಜನ ಸೇರಿಕೊಂಡು ನನ್ನ ಬಗ್ಗೆ ಅಪಪ್ರಚಾರನ ಮಾಡಿಸಿದ್ರು. ಆದರೆ ಒಂದೇಳ, ನಾನು ಬಿಟ್ಟರು ರಾಯರು ಬಿಡಲ್ಲ. ಇವತ್ತಲ್ಲ ನಾಳೆ ಅದಕ್ಕೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ಇದರಿಂದ ಯಾರ್ಯಾರಿದ್ದಾರೆ, ಏನೇನು ಮಾಡ್ತಿದ್ದಾರೆ ಪ್ರತಿಯೊಂದು ಕೂಡ ಇತ್ತೀಚಿನ ದಿನದಲ್ಲಿ ಗೊತ್ತಾಯಿತು. ಅದು ಮುಂದೊಂದು ದಿನ ಕಾನೂನು ಪ್ರಕಾರ ಹೋದಾಗ ಇದರಿಂದ ಯಾರಿದ್ದಾರೆ, ಏನು ಮಾಡ್ತಿದ್ದಾರೆ, ಯಾರು ಮಾಡಿಸ್ತಿದ್ದಾರೆ ಅನ್ನೋದು ಕೂಡ ಪ್ರತಿಯೊಂದು ಕೂಡ ವಿಷಯಗಳು ಗೊತ್ತಾಗುತ್ತೆ. ಪರವಾಗಿಲ್ಲ, ನಾವೇನಾದರೂ ಬೇರೆಯವ್ರಿಗೆ ಅನ್ಯಾಯ ಮಾಡೋದು, ಕೆಟ್ಟದ್ದು ಮಾಡೋದು, ಏನೇ ಮಾಡಿದ್ರು ಭಗವಂತ ರಾಯರಿದಾರಲ್ವ, ಅವರೇ ನೋಡ್ಕೋತಾರೆಲ್ಲ. ನಮಗೆ ಇವತ್ತು ಇಷ್ಟೆಲ್ಲ ಒಂದು ಅವಮಾನ ಮಾಡಿ ನಮ್ಮ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡಿ ವೀಡಿಯೋಗಳ್ನ ಮಾಡಿಸಿ ಮಾಡಿಸಿದ್ರಲ್ಲ, ಅವ್ರಿಗೆ ನಾನೇನು ಮಾತಾಡಲ್ಲ, ರಾಯರೇ ಮಾತಾಡ್ಕೋತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಇಲ್ಲಿ ನಾನೆಲ್ಲರಿಗೂ ನಿಮ್ಮ ಮನೇಲಿ ಹೂವು ಇಟ್ಟು ಹೂವು ಕೇಳ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ನಾನು ಹೇಳಿದ್ದೀನಿ ಹೊರತು ನಮ್ಮ ಮನೆಗೆ ಬಂದು ಹೂವು ಕೇಳಿ ಅಂತ ಹೇಳಿಲ್ಲ. ಮತ್ತು ಇನ್ನೊಂದೇನಾಗಿದೆ ಅಂದರೆ, ಈ ಗ್ರೂಪ್ಗಳು ಮಾಡಿಕೊಂಡು ಅವರು ಆ ಪೂಜೆ ಮಾಡಿಸ್ತೀನಿ, ಈ ಪೂಜೆ ಮಾಡಿಸ್ತೀವಿ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಿದ್ರು ಕೆಲವರು. ಇಲ್ಲೇನಾಗಿದೆ, ನಾನು ಫ್ರೀ ಕಾಸ್ಟ್ ಅಂದರೆ ಯಾರೆಲ್ಲರಿಗೂ ಏನು ಹೇಳೋದು, ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಕೊಡಿ, ನಿಮ್ಮ ಮನೇಲಿ ನೀವೇ ಹೂವು ಇಟ್ಟು ನಿಮ್ಗೆ ಏನೇ ಆಗಬೇಕು ಅಂದರೆ ರಾಯರ ಹತ್ರ ಕೇಳಿ ಕೊಡ್ತಾರೆ ಖಂಡಿತ ಅಂತ ನಾನು ಹೇಳಿದ್ನಲ್ಲ. ಇವ್ರುಗಳ್ಗೇನಾಗೋಯ್ತು, ಗ್ರೂಪ್ ಮಾಡಿಕೊಂಡು ಬಿಸ್ನೆಸ್ ಥರ ಮಾಡ್ಕೊಂಬಿಟ್ಟಿದ್ರು ರಾಯರು ಪೂಜೆದೆಲ್ಲ. ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ ಅಷ್ಟಾಕಿ ಇಷ್ಟಾಕಿ ಅಂತ. ಇವಾಗ ಎಲ್ಲ ಒಂಥರ ನಿಂತೋಗ್ಬಿಡ್ತು, ಗ್ರೂಪ್ ಗ್ರೂಪಿಂದ ಎಲ್ಲ ಎಕ್ಸಿಟ್ ಆಗಿಬಿಟ್ರಲ್ಲ. ಇವ್ರಿಗೆ ಹೊಟ್ಟೆ ಉರಿ ಬಂದ್ಬಿಟ್ಟು ಈ ಥರ ಫ್ರೀ ಕಾಸ್ಟಲ್ಲೆಲ್ಲ ಪೂಜೆಗಳು ಹೇಳ್ಕೊಡ್ತಾರೆ, ಇವ್ರಿಗೆ ಕೆಟ್ಟ ಹೆಸ್ರು ತಂದುಬಿಟ್ರೆ ಆಗ ವಾಪಸ್ ಎಲ್ಲರೂ ನಮ್ಮ ಹತ್ರ ಬಂದುಬಿಡ್ತಾರೆ ಅಂತ ಪ್ಲ್ಯಾನ್ ಮಾಡಿ ಮಾಡಿರೋದು ಅಂತಲೂ ಕೂಡ ನನಗೆ ಇತ್ತೀಚೆಗೆ ವಿಷಯಗಳು ಕೂಡ ಗೊತ್ತಾಯಿತು. ಪರವಾಗಿಲ್ಲ, ನೀವೇನಾದ್ರು ದುಡ್ಡು ಮಾಡಬೇಕಾ ಮಾಡಿ, ಒಳ್ಳೆ ರೀತಿಲಿ ಮಾಡಿಕೊಂಡು ಜೀವನ ಮಾಡಿ, ಬೇಡ ಅನ್ನಲ್ಲ. ನಾನೇನಾದರೂ ನಿಮ್ಮ ಹೊಟ್ಟೆ ಮೇಲೆ ಬಂದು ಹೊಡೆದಿದ್ದೀನಾ? ಇಲ್ಲ. ನನಗೇನು ಪೂಜೆ ಗೊತ್ತು ಅದ್ರ ಬಗ್ಗೆ ನಾನು ವೀಡಿಯೋಗಳನ್ನ ಮಾಡಿಕೊಂಡು ಹೋಗ್ತಿದ್ದೀನಿ. ಇಲ್ಲಿ ಯಾರ ಹತ್ರನೂ ಗ್ರೂಪ್ಗಳು ಮಾಡಿಕೊಂಡು ಅಷ್ಟಾಕಿ ಇಷ್ಟಾಕಿ ಅಂತ ಒಂದು ರೂಪಾಯಿ ತೊಗೊಂಡಿಲ್ಲ. ಒಂದು ರೂಪಾಯಿ ತೊಗೊಂಡು ನಾನು ಪೂಜೆನೂ ಮಾಡಿಲ್ಲ ಇದುವರೆಗೂ. ಯಾರು ನನ್ನ ಬಗ್ಗೆ ವೀಡಿಯೋಗಳನ್ನ ಮಾಡಿಸಿದಾರೋ ಅವರೆಲ್ಲರೂ ಕೂಡ ಮತ್ತೆ ಹೊಸ ಸಂಚುಗಳನ್ನ ಹುಡುಕ್ತಿದ್ದಾರೆ ಅನ್ನೋದು ವಿಷಯ ಕೂಡ ನನಗೆ ಬಂತು. ರಾಯರಿದ್ದಾರೆ, ನೀವು ಕೆಟ್ಟದ್ದು ಮಾಡಲೇಬೇಕು ಒಬ್ರಿಗೆ ಅಂತ ನಿಂತ್ಕೊಂಡ್ಮೇಲೆ ನಿಮಗೆ ಕೆಟ್ಟದ್ದು ಮಾಡೋಕ್ಕೆ ಅಂತಲೇ ಬೇರೆ ಯಾರು ಬೇಡ, ದೇವರೇ ಇರ್ತಾರೆ. ನಿಮ್ಗೇನು ಮಾಡಬೇಕು, ಎಲ್ಲಿ ಏನು ಮಾಡಬೇಕು ಭಗವಂತನೇ ಕೊಡ್ತಾನೆ, ನಾನೇನು ಕೊಡಲ್ಲ. ಇವಾಗ ಯಾರು ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಾಸ್ಮೆಂಟು ಮಾಡಿದ್ರು ಅವ್ರ ಮೇಲೆ ನಾನು ಡೆಫಮೇಷನ್ ಕೇಸ್ ಹಾಕಿದ್ದೀನಿ. ಇನ್ನು ಮುಂದೆ ಏನಿದ್ರು ಕಾನೂನು ಮುಖಾಂತರ ಹೋರಾಟ ಮಾಡ್ತಿದ್ದೀನಿ, ಕಾನೂನು ಮುಖಾಂತರನೇ ಹೋರಾಟ ಮಾಡ್ತೀನಿ. ರಾಯರಿದ್ದಾರೆ, ಇಲ್ಲಿ ಯಾರು ಏನು ಮಾಡಿದ್ದಾರೆ ಅನ್ನೋದು ಪ್ರತಿಯೊಂದು ಕೂಡ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಕಾನೂನು ಪ್ರಕಾರ ಏನು ಮಾಡಬೇಕು, ಕೋರ್ಟಿಗೆ ಏನೇನು ನಾನು ದಾಖಲಾತಿಗಳನ್ನ ಕೊಡಬೇಕು ಎಲ್ಲ ಕೊಟ್ಟು ಆಯಿತು, ಎಲ್ಲ ರೆಡಿನೂ ಆಯಿತು. ನೆಕ್ಸ್ಟ್ ಇವಾಗ ಯಾವ ಡೇಟ್ ಕೊಟ್ಟಿರ್ತಾರೆ ಆ ಡೇಟ್ಗೆ ಕೇಸ್ಗೆ ಬರಬೇಕಾಗುತ್ತೆ. ಆವಾಗ ಬಂದಾಗ ಗೊತ್ತಾಗುತ್ತೆ. ಧರ್ಮ ಇದ್ದ ಕಡೆ ಜಯ ಸಿಕ್ಕೇ ಸಿಗುತ್ತೆ. ನೋಡೋಣ ನ್ಯಾಯ ಎಲ್ಲಿದೆ ಏನು ಅನ್ನೋದನ್ನು ಮುಂದೊಂದು ದಿನ ನಿಮಗೆ ಗೊತ್ತಾಗುತ್ತೆ. ಅದನ್ನು ಕೂಡ ವಿಡಿಯೋ ಮಾಡೇ ಮಾಡ್ತೀನಿ. ನಮ್ಮ ಪಾಡಿಗೆ ನಾವು ಹೋಗ್ತಿದ್ವಿ, ಯಾರ ಸವಾಸಕ್ಕೂ ಹೋಗ್ತಿಲ್ಲ. ಆದರೆ ಇವರೆಲ್ಲ ಸೇರ್ಕೊಂಡು ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ನಿಜವಾಗ್ಲೂ ನನಗಂತೂ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಇದಕ್ಕೆಲ್ಲ ರಾಯರೇ ಉತ್ತರ ಕೊಡಬೇಕು. ಆ ದಿನಗಳು ಕೂಡ ತುಂಬ ದಿನ ಎಲ್ಲ ಬಂದೇ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಯಾವತ್ತು ನ್ಯಾಯ ಸಿಗುತ್ತೆ ಅವತ್ತು ನನ್ನ ಕಾಲಿಗೆ ಚಪ್ಪಲಿ ಹಾಕ್ತೀನಿ. ರಾಯರಿದ್ದಾರೆ. ಮತ್ತು ಇನ್ನೊಂದು ನಮಗೆ ಯಾರೋ ಒಬ್ಬರು ಅಮೌಂಟ್ ಕೊಡಬೇಕಿತ್ತಲ್ಲ, ಅದ್ರದ್ದು ಕೂಡ ನಾನು ಆಲ್ರೆಡಿ ಕೇಸ್ ಮಾಡಿದ್ದೀನಿ. ಅದು ಇವಾಗ ನೋಟಿಸ್ ಹೋಗ್ಬೋದು ಮೋಸ್ಟ್ಲಿ. ನೋಡೋಣ ಅದೇನಾಗುತ್ತೆ ಇದೇನಾಗುತ್ತೆ. ಎಲ್ಲ ಒಟ್ಟಿಗೆ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಎಲ್ಲ ಡಿಲೇ ಆಗ್ತಾಯಿತ್ತು, ಈಗೆಲ್ಲ ಒಟ್ಟಿಗೆ ಕೋರ್ಟ್ಗೆ ಏನೇನು ಕೊಡಬೇಕು ಎಲ್ಲ ಕೂಡ ನಾನು ಸಬ್ಮಿಟ್ ಮಾಡಾಗಿದೆ. ಮುಂದೆ ಏನೇ ಇದ್ದರೂ ಕಾನೂನು ಪ್ರಕಾರನೇ ಹೋರಾಟ ಅಷ್ಟೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಕೆಟ್ಟದ್ದು ಬಯಸೋರ್ಗೂ ಕೆಟ್ಟದ್ದು ಮಾಡೋರ್ಗೂ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ. ಯಾರಾದರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಬದುಕ್ತಿದ್ದಾರೆ ಅಂದರೆ ಕಾಲು ಎಳೆಯೋರು ಇದ್ದೇ ಇರ್ತಾರೆ. ಏನು ಮಾಡೋಕ್ಕೆ.